ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ 3 ಇಂಪಾರ್ಟೆಂಟ್ ಸೆಕ್ಯೂರಿಟಿ ಸೆಟ್ಟಿಂಗ್ಸ್ನ ಆನ್ ಮಾಡೋದ್ರಿಂದ ನಿಮ್ಮ ಮೊಬೈಲ್ ಯಾವಾಗಲೂ ಸೇಫ್ ಆಗಿರುತ್ತೆ. Setting number 1, theft protection. Theft protection on ಮಾಡೋದ್ರಿಂದ ಯಾರಾದರೂ ಕಳ್ಳ ಅಕಸ್ಮಾತು ನೀವು ಟ್ರೈನಲ್ಲಿ ಟ್ರಾವೆಲ್ ಮಾಡ್ತಾ ಇರ್ತೀರ, ವಿಂಡೋ ಹತ್ರ ನೀವು ಮೊಬೈಲ್ ಇಟ್ಕೊಂಡು ಕೂತಿರ್ತೀರ, ಅವನೇನಾದ್ರೂ ಬಂದು ಕಿತ್ಕೊಂಡು ಹೋದ ಅಂದರೆ ಆಟೋಮೆಟಿಕ್ಕಾಗಿ ಲಾಕ್ ಆಗುತ್ತೆ. ಅವ್ನು ನಿಮ್ಮ ಪರ್ಸನಲ್ ಡೇಟಾ ಅಥವಾ ಏನೂ ನಿಮ್ಮ ಮೊಬೈಲಲ್ಲಿ ಆಕ್ಸೆಸ್ ಮಾಡೋದಕ್ಕಾಗೋದಿಲ್ಲ. Setting number 2, Android safe browsing. ನಿಮ್ಗೆ ಏನಾದರೂ ಅನ್ನೋನ್ ಲಿಂಕ್ ಮೆಸೇಜ್ಗಳು ಬರ್ತಿರುತ್ತೆ, ನೀವು ಅಕಸ್ಮಾತ್ ಅದು ಯಾರಾದರೂ ಹ್ಯಾಕರು ಇಲ್ಲ ಅಂದರೆ ಏನಾದರೂ ಅದು ಯೂಸ್ಫುಲ್ ಇರೋದಿಲ್ಲ, ಮತ್ತೆ ಏನಾದರೂ ಪ್ರಾಬ್ಲಮ್ ಆಗೋ ಥರ ಇರುತ್ತೆ ಆ ಲಿಂಕ್ ಕ್ಲಿಕ್ ಮಾಡಿದ್ರೆ. ಅಕಸ್ಮಾತ್ ನೀವು ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಫಸ್ಟೇ ಮೆಸೇಜ್ ಡಿಸ್ಪ್ಲೇ ಮಾಡುತ್ತೆ, it is harmful link ಅಂತ. ನೀವು ಅದನ್ನ ಓಪನ್ ಮಾಡ್ದಲೇ ಮುಂಚೆನೇ ಹುಷಾರಾಗ್ಬಿಡ್ಬೋದು. ಸೆಟ್ಟಿಂಗ್ ನಂಬರ್ 3, ನೀವು ಯಾವ ಆ್ಯಂಟಿವೈರಸ್ನು ಮೊಬೈಲಲ್ಲಿ ಇನ್ಸ್ಟಾಲ್ ಮಾಡೋ ಅವಶ್ಯಕತೆನೇ ಇಲ್ಲ. ಪ್ಲೇಸ್ಟೋರಲ್ಲೇ ಒಂದು ಆಟೋಮೆಟಿಕ್ಕಾಗಿ ಇನ್ಸ್ಟಾಲ್ ಆಗಿರುತ್ತೆ, ಅಲ್ಲಿ ಹೋಗ್ಬಿಟ್ಟು ನೀವು ಸ್ಕ್ಯಾನ್ ಮಾಡಿದ್ರೆ ಸಾಕು. ಈ ಸೆಟ್ಟಿಂಗ್ಸ್ನೆಲ್ಲ ಹೆಂಗೆ ಆನ್ ಮಾಡಬೇಕು ಅಂತ ಕಂಪ್ಲೀಟ್ ಸ್ಟೆಪ್ ಬೈ ಸ್ಟೆಪ್ ಕನ್ನಡದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಾ ಇದ್ರೋ ಸಬ್‌ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಯೂಸ್ಫುಲ್ ಟಿಪ್ಸ್ನ ಡೈಲಿ ಹಾಕ್ತಾ ಹೋಗ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಸೆಟ್ಟಿಂಗ್ ನಂಬರ್ 1, ಸ್ಟಾರ್ಟಿಂಗ್ ನೀವು ಮೊಬೈಲಲ್ಲಿ ಸೆಟ್ಟಿಂಗ್ಸ್ ಅಂತಿರುತ್ತಲ್ಲ, ಸೆಟ್ಟಿಂಗ್ಸ್ ಓಪನ್ ಮಾಡಿ. ಅದಾದಮೇಲೆ ಫುಲ್ ಡೌನ್ ಬನ್ನಿ. ಡೌನ್ ಬಂದರೆ ಗೂಗಲ್ ಅಂತ ಆಪ್ಷನ್ ಇರುತ್ತೆ, ಆ ಗೂಗಲ್ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ನೆಕ್ಸ್ಟು ರೆಕಮೆಂಡೆಡ್ ಆಲ್ ಸರ್ವಿಸಸ್ ಇರುತ್ತೆ, ಅದರಲ್ಲಿ ಆಲ್ ಸರ್ವಿಸಸ್ ಸೆಲೆಕ್ಟ್ ಮಾಡಿ. ಅದಾದಮೇಲೆ ಡೌನ್ ಬನ್ನಿ. ಡೌನ್ ಬಂದು ಥೆಫ್ಟ್ ಪ್ರೊಟೆಕ್ಷನ್ ಅಂತಿರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಇಲ್ಲಿ ಥೆಫ್ಟ್ ಡಿಟೆಕ್ಷನ್ ಲಾಕ್ ಅಂತಿದೆ. ಹಿಂಗಂದ್ರೆ ಏನು ಅಂದರೆ, ನೀವು ಯಾವುದಾದ್ರೂ ಎಲ್ಲಾದರೂ ಟ್ರಾವೆಲ್ ಮಾಡ್ತಿರ್ತೀರ, ಎಲ್ಲಾದರೂ ಮೊಬೈಲಲ್ಲಿ ಫೋನ್ ಮಾತಾಡ್ಕೊಂಡು ಹೋಗ್ತಾ ಇರ್ತೀರ, ಅಕಸ್ಮಾತ್ ಕಳ್ಳ ಬಂದು ಮೊಬೈಲ್ ಕಿತ್ಕೊಂಡು ಹೋದ ಅಂದರೆ ಅದೇ ಡಿಟೆಕ್ಟ್ ಮಾಡಿ ಆಟೋಮೆಟಿಕ್ಕಾಗಿ ಲಾಕ್ ಮಾಡುತ್ತೆ. ನೋಡಿ ಇಲ್ಲೇ ಇದೆ, the screen will lock if the setting detect that someone took your device and ran away. ಆಟೋಮೆಟಿಕ್ಕಾಗಿ ಡಿಟೆಕ್ಟ್ ಮಾಡಿ ಲಾಕ್ ಆಗುತ್ತೆ. ಇದು ಸೆಟ್ಟಿಂಗ್ ನಂಬರ್ 1, ಓಕೆನಾ? Next setting number 2, same settings, mobile ಸೆಟ್ಟಿಂಗ್ಸ್ಗೆ ಹೋಗ್ತೀರಾ. ಅದಾದಮೇಲೆ ಸೆಕ್ಯೂರಿಟಿ ಆ್ಯಂಡ್ ಪ್ರೈವಸಿ ಅಂತ ಇಲ್ಲಿ ಆಪ್ಷನ್ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಡೌನ್ ಬನ್ನಿ, ಮೋರ್ ಸೆಕ್ಯೂರಿಟಿ ಆ್ಯಂಡ್ ಪ್ರೈವಸಿ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಆ್ಯಂಡ್ರಾಯ್ಡ್ ಸೇಫ್ ಬ್ರೌಸಿಂಗ್ ಅಂತ ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನೋಡಿ ಇಲ್ಲಿ ಯೂಸ್ ಲೈವ್ ಥ್ರೆಟ್ ಡಿಟೆಕ್ಷನ್ ಅಂತಿದೆ, ಇದು ಆಫ್ ಆಗಿರುತ್ತೆ ನಿಮ್ಮದ್ರಲ್ಲಿ ಆ್ಯಕ್ಚುಲಿ. ಇದನ್ನು ಆನ್ ಮಾಡ್ಕೊಳ್ಳಿ. ಇದು ಆನ್ ಮಾಡ್ಕೊಳೋದ್ರಿಂದ ಏನಾಗುತ್ತೆ ಅಂದರೆ, ಯಾವುದಾದ್ರೂ ಅನ್ನೋನ್ ಲಿಂಕ್ ಮೇಲೆ ನೀವೇನಾದರೂ ಕ್ಲಿಕ್ ಮಾಡಿದ್ರೆ ವಾರ್ನಿಂಗ್ ಮೆಸೇಜ್ ಬರುತ್ತೆ, ಈ ಥರ ನಿಮಗೆ ಪ್ರಾಬ್ಲಮ್ ಆಗುತ್ತೆ ಇದನ್ನ ನೀವು ಲಿಂಕ್ ಕ್ಲಿಕ್ ಮಾಡಿದ್ರೆ ಅಂತ. ಡೈರೆಕ್ಟ್ ಓಪನ್ ಆಗೋದಿಲ್ಲ. ಇದು ಸೆಟ್ಟಿಂಗ್ ನಂಬರ್ 2, ಓಕೆನಾ? ನೆಕ್ಸ್ಟು ಸೆಟ್ಟಿಂಗ್ ನಂಬರ್ 3, ಎಲ್ಲ ಬ್ಯಾಕ್ ಬಂದ್ಬಿಡಿ. ಬ್ಯಾಕ್ ಬಂದಮೇಲೆ ಬ್ಯಾಕ್ ಬಂದು ಪ್ಲೇಸ್ಟೋರ್ಗೆ ಹೋಗಿ. ನಿಮ್ಮ ಮೊಬೈಲಲ್ಲಿ ನೀವು ಯಾವ ಆ್ಯಂಟಿವೈರಸ್ಸು, ಯಾವ ಕ್ಲೀನರ್ನ ಏನು ಇನ್ಸ್ಟಾಲ್ ಮಾಡ್ಕೊಳಂಗಿಲ್ಲ. ಇಲ್ಲಿ ನೋಡಿ, ಪ್ಲೇಸ್ಟೋರ್ ಲೋಗೋ ಇದೆಯಲ್ಲ, ಅಲ್ಲ ಐಕಾನ್ ಇದೆಯಲ್ಲ ನಮ್ಮದು, ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಪ್ಲೇ ಪ್ರೊಟೆಕ್ಟ್ ಅಂತಿದೆಯಲ್ಲ, ಪ್ಲೇ ಪ್ರೊಟೆಕ್ಟ್ಗೆ ಹೋಗಿ. ಅದಾದಮೇಲೆ ನೋಡಿ, ಇಲ್ಲೇ Play Protect scan at 739 ಅಂತ ತೋರಿಸ್ತಿದೆಯಲ್ಲ, ಇಲ್ಲೇ ನೀವು ಸ್ಕ್ಯಾನ್ ಮಾಡ್ಬೋದು. ಎಲ್ಲ ಆ್ಯಪ್ನ ಇದೇ ಸ್ಕ್ಯಾನ್ ಮಾಡುತ್ತೆ. ನಿಮ್ಗೆ ಯಾವ ಆ್ಯಂಟಿವೈರಸ್ ಅವಶ್ಯಕತೆಯೂ ಇಲ್ಲ. ಪ್ಲೇಸ್ಟೋರಲ್ಲೇ ಈ ಥರ ಆಪ್ಷನ್ ಇದೆ ನೋಡಿ, no harmful app found, scan ಆಯಿತು. ಇಷ್ಟೇ ನೋಡಿ.
ನಿಮಗೆ ಯೂಸ್ಫುಲ್ ಟಿಪ್ಸ್ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ. ಇದೇ ರೀತಿ ಯೂಸ್ಫುಲ್ ವಿಡಿಯೋಸ್ನ ಹಾಕ್ತಾ ಹೋಗ್ತೀನಿ. ಧನ್ಯವಾದಗಳು.